Bhanupriya doctor Vishnuvardhan ಜೊತೆ kadamba, simhadriyasimha ದಂಥ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿ ಕನ್ನಡಿಗರ ಮನಗೆದ್ದಿರುವ ನಟಿ. ತೊಂಬತ್ತರ ದಶಕದಲ್ಲಿ ಬಹುಬೇಡಿಕೆಯ ನಟಿಯಾಗಿದ್ದ Bhanupriya ಈಗ ಎಲ್ಲಿದ್ದಾರೆ, ಏನ್ಮಾಡ್ತಿದ್ದಾರೆ, ಚಿತ್ರರಂಗದಿಂದ ದೂರವಾಗಿದ್ದೇಕೆ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಈ ಬಗ್ಗೆ ಹೇಳ್ತೀವಿ, ಕಂಪ್ಲೀಟ್ ಆಗಿ ಈ ಸ್ಟೋರಿ ನೋಡಿ. simhadriyasimha ಸಿನಿಮಾದಲ್ಲಿ ಎಕ್ಸ್ಕ್ಯೂಸ್ ಮೀ ಅಂತ ಇಂಗ್ಲಿಷ್ನಲ್ಲಿ ಪಟಪಟನೆ ಮಾತಾಡಿ ಪ್ರೇಕ್ಷಕರ ಮನಗೆದ್ದಿದ್ರು. ಈ ಡೈಲಾಗ್ನಿಂದಲೇ ಹೆಚ್ಚು ಜನಮನ ಗೆದ್ದಿರುವ Bhanupriya ದೇವರ ಮಗ ಸೇರಿ ಕನ್ನಡದ ಹಲವು ಚಿತ್ರಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಕನ್ನಡ ಮಾತ್ರವಲ್ಲ, ಸುಮಾರು ಮೂರು ದಶಕಗಳ ಕಾಲ ತೆಲುಗು ಚಿತ್ರರಂಗದಲ್ಲಿ ಮಿಂಚಿದ್ರು. ಆದ್ರೆ ಇತ್ತೀಚೆಗೆ Bhanupriya ಸಿನಿಮಾದಿಂದ ದೂರ ಉಳಿದಿದ್ದಾರೆ. ಇದಕ್ಕೆ ಕಾರಣ ಕೂಡ ಇದೆ. ಒಂದು ಕಾಲದಲ್ಲಿ ಹೀರೋಯಿನ್ ಆಗಿದ್ದ Bhanupriya ಆನಂತರ ಪೋಷಕ ಪಾತ್ರಗಳನ್ನ ಒಪ್ಪಿಕೊಳ್ತಿದ್ರು. ಆದ್ರೆ ಇತ್ತೀಚೆಗೆ ಯಾವುದೇ ಸಿನಿಮಾಗಳಿಗೂ ಸಹಿ ಮಾಡ್ತಿಲ್ಲ. ಇದಕ್ಕೆ ಕಾರಣ ನೆನಪಿನ ಶಕ್ತಿ ಕುಂದುತ್ತಿರುವುದು. ಈ ಬಗ್ಗೆ ನಟಿನೇ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಸಂದರ್ಶನವೊಂದರಲ್ಲಿ ಮಾತನಾಡುತ್ತಾ ನಟಿ Bhanupriya ಶಾಕಿಂಗ್ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ನನಗೆ ಮೆಮೊರಿ ಲಾಸ್ ಸಮಸ್ಯೆ ಎದುರಾಗಿದೆ, ಆರೋಗ್ಯ ಸಮಸ್ಯೆ ಹೆಚ್ಚಾಗಿದೆ ಅಂತ ತಿಳಿಸಿದ್ದಾರೆ. Bhanupriya ಒಳ್ಳೆಯ ಡ್ಯಾನ್ಸರ್. ಡ್ಯಾನ್ಸ್ ಕ್ಲಾಸ್ ತೆರೆಯಬೇಕು ಅನ್ನುವುದು ಇವರ ದೊಡ್ಡ ಕನಸು. ಆದ್ರೆ ಮೆಮೊರಿ ಲಾಸ್ ಸಮಸ್ಯೆಯಿಂದ ಸ್ಟೆಪ್ಸ್ಗಳು ಕೂಡ ನೆನಪಲ್ಲಿ ಉಳಿಯುತ್ತಿಲ್ಲ. ಹೀಗಾಗಿ ಡ್ಯಾನ್ಸ್ ಕ್ಲಾಸ್ ಕನಸು ಕನಸಾಗೇ ಉಳಿದಿದೆ. ಇನ್ನು Bhanupriya ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಡಿಜಿಟಲ್ ಗ್ರಾಫಿಕ್ ಎಂಜಿನಿಯರ್ ಆದರ್ಶ್ ಕೌಶಲ್ ಜೊತೆ ಹಸೆಮಣೆ ಏರಿದ್ರು. ಈ ದಂಪತಿಗೆ ಅಭಿನಯ ಅನ್ನೋ ಮಗಳಿದ್ದಾಳೆ. ಆದ್ರೆ Bhanupriya ಪತಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಹಠಾತ್ ಸಾವನ್ನಪ್ಪಿದ್ರು. ಪತಿ ಸಾವಿನ ಬಳಿಕ ಈ ಮರುವಿನ ಕಾಯಿಲೆ ಶುರುವಾಗಿದೆ ಎಂದು ನಟಿ ಹೇಳಿಕೊಂಡಿದ್ದಾರೆ. ಸದ್ಯಕ್ಕೆ ಚಿಕಿತ್ಸೆ ಪಡೆಯುತ್ತಿರುವ Bhanupriya ಮಗಳೊಂದಿಗೆ ಚೆನ್ನೈನಲ್ಲಿ ನೆಲೆಸಿದ್ದಾರೆ.